ಹರೇ ಶ್ರೀನಿವಾಸ. ಎಲ್ಲ ಅಧ್ಯಾತ್ಮ ಬಂಧುಗಳಿಗೆ ನನ್ನ ನಮಸ್ಕಾರ. ನಾಳೆ ಮಂಗಳವಾರ, ನಾಳೆಯಿಂದ ಭಾದ್ರಮತ ಭಾದ್ರಪದ ಮಾಸ ಪ್ರಾರಂಭ. ಈ ಭಾದ್ರಪದ ಮಾಸದ ನಿಯಾಮಕ ಹೃಷಿಕೇಶ. ಹೃಷಿಕೇಶನ ಪ್ರೀತಿಗಾಗಿ ಈ ಮಾಸದಲ್ಲಿ ಬೆಲ್ಲದ ಅನ್ನ, ಪಾಯಸ, ಕನ್ನಡಿ ಇವುಗಳನ್ನು ದಾನ ಮಾಡಬೇಕು. ಇನ್ನು ಈ ಮಾಸದಲ್ಲಿ ನಮಗೆ ಸ್ವರ್ಣಗೌರಿ ಪೂಜೆ ಇರೋದ್ರಿಂದ ನಾವು ಸ್ವರ್ಣಗೌರಿಯ ದಿನ ಎರ್ಕೊಳ್ಳೋದಿಲ್ಲ. ಹಾಗಾಗಿ ನಾಳೆ ಎಣ್ಣೆಯನ್ನು ಹಚ್ಚಿ ಎರ್ಕೊಳ್ತಕ್ಕಂಥ ಸಂಪ್ರದಾಯ ಇದೆ. ಹಾಗಾಗಿ ನಾಳೆ ಪ್ರಾತಃ ಕಾಲದಲ್ಲಿ ಇದ್ದು ಎಣ್ಣೆ ನೀರನ್ನು ಹಾಕ್ಕೊಳ್ಬೇಕು. ನಂತರ ಈ ಮಾಸಕ್ಕೆ ಪ್ರೋಷ್ಠಪದಿ ಮಾಸ ಅಂತ ಹೇಳಿ ಕರೀತಾರೆ. ಅಂದರೆ ಈ ಮಾಸದಲ್ಲಿ ಭಾಗವತ ತುಂಬ ವಿಶೇಷ. ಭಾಗವತ ಶ್ರವಣ ಪ್ರತಿಯೊಬ್ಬರೂ ಕೂಡ ಮಾಡಲೇಬೇಕು. ಹಾಗಾಗಿ ಭಾಗವತ ಶ್ರವಣಕ್ಕೆ ಮುಂಚಿತವಾಗಿ ನಾವು ಮನೆಯಲ್ಲಿ ಒಂದು ಮಣೆಯ ಮೇಲೆ ರಂಗೋಲಿಯನ್ನು ಹಾಕಿ ದೀಪವನ್ನು ಹಚ್ಚಿಟ್ಟು ಭಾಗವತ ಗ್ರಂಥ ಇದ್ದರೆ ಆ ಗ್ರಂಥಕ್ಕೆ ಪೂಜೆಯನ್ನು ಮಾಡಬೇಕು. ಭಾಗವತ ಗ್ರಂಥ ಇಲ್ಲ ಅಂದರೆ ಕೃಷ್ಣನ ಪ್ರತಿಮೆ ಅಥವಾ ಫೋಟೋವನ್ನು ಇಟ್ಟು ಪೂಜೆ ಮಾಡಿ ಸಂಕಲ್ಪವನ್ನು ಮಾಡಬೇಕು. ಅಹಮತೀತಾನೇಕ ಜನ್ಮ ಸಂಚಿತಾಖಿಲ ದುಷ್ಕೃತಿ ನಿವೃತ್ತಿ ಪುರಸ್ಸರ ಮಾಧ್ಯ ಮಾಧ್ಯಾತ್ಮಿಕಾದಿ ತ್ರಿವಿಧ ತಾಪ ಮನೋದಾರ್ಥಂ ಅಸ್ಮತ್ಕುಲಪೂರ್ವ ಜಾತಾನಾಂ ವೈಕುಂಠ ಪದಪ್ರಾಪ್ತ್ಯರ್ಥಂ ಸಂತತಿ ಪ್ರತಿಬಂಧಕ ದೋಷ ನಿವೃತ್ತಿ ಪೂರ್ವಕ ಸತ್ಸಂತಾನ ಪ್ರಾಪ್ತ್ಯರ್ಥಂ ಆದಿತ್ಯಾದಿ ನವಗ್ರಹ ದೋಷ ಪೀಡಾ ಪರಿಹಾರಾರ್ಥಂ ಧರ್ಮಾರ್ಥ ಕಾಮ ಮೋಕ್ಷ ಚತುರ್ವಿಧ ಪುಣ್ಯ ಪುರುಷಾರ್ಥ ಹರಿಸರ್ವೋತ್ತಮತ್ವ ಜ್ಞಾನ ಭಕ್ತಿ ವೈರಾಗ್ಯ ಸಿದ್ಧ್ಯರ್ಥಂ ಅಂತಕಾಲೇ ವಿಶೇಷತೋ ವಿಷ್ಣು ಸ್ಮರಣ ಸಿದ್ಧ್ಯರ್ಥಂ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀ ಗೋಪಾಲಕೃಷ್ಣ ಪ್ರೇರಣೆಯ ಶ್ರೀ ಗೋಪಾಲಕೃಷ್ಣ ಪ್ರೀತ್ಯರ್ಥಂ ಗೋತ್ರ ಪ್ರವ ಪ್ರವರ ಹೇಳಿಕೊಂಡು ಶರ್ಮಣ ಹೆಸರನ್ನು ಹೇಳಿಕೊಂಡು ಶರ್ಮಣಃ ಶುಕರೂಪಿಣೋ ವದನಾರವಿಂದಾತ್ ಶ್ರೀಕೃಷ್ಣ ವಾಂಗ್ಮಯ ಮೂರ್ತಿ ರೂಪಂ ಶ್ರೀಮದ್ಭಾಗವತಂ ಅನೇಕ ಶ್ರೋತೃಗಣ ಶ್ರವಣಪೂರ್ವಕಂ ದಿನಾರಾ ದಿನದಾರಭ್ಯ ದಿನಪರ್ಯಂತಂ ಸಪ್ತಾಹ ವಿಧಿನ ಯಥಾಶಕ್ತಿ ಶ್ರೋಷ್ಯಾಮಿ ಅಂತ ಹೇಳ್ಕೊಂಡು ಸಂಕಲ್ಪವನ್ನು ಮಾಡಿಕೊಂಡು ತದಂಗತ್ವೇನ ನಿರ್ವಿಘ್ನತಾ ಸಿದ್ಧ್ಯರ್ಥಂ ಗಣಪತಿ ಪೂಜನ ಪೂಜನಂ ಕರಿಷ್ಯೆ ಅಂತ ಹೇಳ್ಕೊಂಡು ಗಣಪತಿ ಪೂಜೆಯನ್ನು ಮಾಡಿ ಮೊದಲು ಭಾಗವತವನ್ನು ಕೇಳಬೇಕು. ಅಥವಾ ಮನೆಯಲ್ಲಿ ಪುಸ್ತಕ ಇದ್ದರೆ ಭಾಗವತವನ್ನು ಓದಬೇಕು. ಪ್ರತಿನಿತ್ಯವೂ ಒಂದು ಎರಡು ಅಧ್ಯಾಯ, ಮೂರು ಅಧ್ಯಾಯ ಈ ರೀತಿಯಾಗಿ ಓದಬೇಕು. ನಾನು ಹೋದ ವರ್ಷ ಹಾಕಿರ್ತಕ್ಕಂಥ ಭಾಗವತದ ಪ್ರವಚನ ಪ್ರವಚನವನ್ನು ಲಿಂಕಲ್ಲಿ ಹಾಕಿರ್ತೀನಿ ಡಿಸ್ಕ್ರಿಪ್ಷನಲ್ಲಿ, ಅದನ್ನು ಕೂಡ ಕೇಳ್ಕೊಳ್ಬಹುದು. ಅಥವಾ ನೀವು ಬೇರೆ ಯಾವುದೇ ಭಾಗವತವನ್ನಾದರೂ ಕೇಳಬಹುದು. ಒಟ್ಟಿನಲ್ಲಿ ನಾಳೆಯಿಂದ ಪ್ರತಿನಿತ್ಯವೂ ಭಾಗವತ ಶ್ರವಣವನ್ನು ಮಾಡಲೇಬೇಕು. ಶ್ರವಣದ ಜೊತೆ ಪುಸ್ತಕ ಗ್ರಂಥ ಇದ್ದರೆ ಓದಿ ಕೂಡ ಓದಬಹುದು. ಮನೆಯಲ್ಲಿ ಎಲ್ಲರೂ ಕೂಡ ಇದನ್ನು ಮಾಡಬೇಕು.
ನನ್ನ ಹಿಂದಿನ ಅನೇಕ ಜನ್ಮಗಳಲ್ಲಿ ಸಂಚಿತವಾದ ಎಲ್ಲ ಪಾಪಗಳು ಪರಿಹಾರವಾಗಿ ಆಧ್ಯಾತ್ಮಿಕಾದಿ ತ್ರಿವಿಧ ತಾಪಗಳು ಕಳೆಯುವುದಕ್ಕಾಗಿ, ನಮ್ಮ ಕುಲದ ಪೂರ್ವಜರಿಗೆ ವೈಕುಂಠ ಲೋಕ ಪ್ರಾಪ್ತಿಯಾಗುವುದಕ್ಕಾಗಿ, ಸಂತತಿ ಪ್ರತಿಬಂಧಕಗಳು ಕಳೆದು ಸತ್ಸಂತಾನ ದೊರಕುವುದಕ್ಕಾಗಿ, ಆದಿತ್ಯಾದಿ ನವಗ್ರಹ ದೋಷಗಳ ಪೀಡಾ ಪರಿಹಾರ ಅರ್ಥಕ್ಕಾಗಿ, ಧರ್ಮ ಅರ್ಥ ಕಾಮ ಮೋಕ್ಷಗಳೆಂಬ ಚತುರ್ವಿಧ ಪುಣ್ಯ ಪುರುಷಾರ್ಥ ಹರಿಸರ್ವೋತ್ತಮತ್ವ ಜ್ಞಾನಭಕ್ತಿ ವೈರಾಗ್ಯ ಸಿದ್ಧಿಸುವುದಕ್ಕಾಗಿ, ಅಂತ್ಯಕಾಲದಲ್ಲಿ ವಿಶೇಷವಾಗಿ ವಿಷ್ಣು ಸ್ಮರಣೆ ಲಭಿಸುವುದಕ್ಕಾಗಿ ಭಾರತಿ ರಮಣ ಮುಖ್ಯಪ್ರಾಣಾಂತರ್ಗತ ಗೋಪಾಲಕೃಷ್ಣನ ಪ್ರೇರಣೆಯಿಂದ ಶ್ರೀ ಗೋಪಾಲಕೃಷ್ಣನ ಪ್ರೀತಿಗಾಗಿ ಗೋತ್ರ ಪ್ರವರ ಹೆಸರು ಹೇಳಿಕೊಂಡು ಈ ಹೆಸರಿನವರಾದ ಶುಕಮುನಿ ಸನ್ನಿಧಾನಯುಕ್ತರಾದ ಬ್ರಾಹ್ಮಣರ ಮುಖಕಮಲದಿಂದ ಶ್ರೀಕೃಷ್ಣನ ವಾಗ್ಮಯ ಪ್ರತಿರೂಪವಾದಂತಹ ಶ್ರೀಮದ್ಭಾಗವತವನ್ನು ಅನೇಕ ಶ್ರೋತೃ ಸಮೂಹಗಳ ಶ್ರವಣ ಪುರಸ್ಸರವಾಗಿ ಈ ದಿನದಿಂದ ಈ ದಿನದವರೆಗೆ ಸಪ್ತಾಹ ವಿಧಿಯಿಂದ ಯಥಾಶಕ್ತಿ ಶ್ರವಣ ಮಾಡುವೆನು. ಇದರ ಅಂಗವಾಗಿ ನಾನು ಗಣಪತಿ ಪೂಜೆಯನ್ನು ಮಾಡಿ ಪ್ರಾರಂಭ ಮಾಡ್ತೇನೆ ಅಂತ ಹೇಳಿ ಮನೆ ಕುಲದೇವರಿಗೆ ಗಣಪತಿಗೆ ನಮಸ್ಕಾರವನ್ನು ಮಾಡಿ ಈ ಶ್ರವಣವನ್ನು ಮಾಡಬೇಕು. ಪಾಡ್ಯದಿಂದ ಹುಣ್ಣಿಮೆ ತನಕ ಭಾಗವತ ಶ್ರವಣವನ್ನು ಮಾಡಬೇಕು. ಇದರ ಜೊತೆಯಲ್ಲಿ ದಾಸರು ರಚನೆ ಮಾಡಿರ್ತಕ್ಕಂಥ ದೇವರ ನಾಮಗಳನ್ನು ಕೂಡ ಹಾಡಬಹುದು. ಪ್ರತಿನಿತ್ಯವೂ ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳಿ. ಭಾಗವತ ಒಂದು ಅಧ್ಯಾಯ ಆದರೂ ಇವತ್ತು ಭಾಗವತ ನಾನು ಕೇಳಿಯೇ ಕಾಫಿಯನ್ನು ಕುಡಿತೇನೆ ಅಥವಾ ಟೀಯನ್ನು ಕುಡಿತೀನಿ ಅಥವಾ ಹಾಲು ಅಥವಾ ತಿಂಡಿ, ಈ ರೀತಿ ಸಂಕಲ್ಪವನ್ನು ಮಾಡಿಕೊಂಡು ಆದಷ್ಟು ಬೆಳಗ್ಗೆ ಉಪವಾಸದಲ್ಲಿ ಕೇಳೋದನ್ನು ಅಭ್ಯಾಸ ಮಾಡ್ಕೊಳ್ಳಿ. ಇದರಿಂದ ಇನ್ನೂ ವಿಶೇಷವಾದಂತಹ ಫಲ ನಿಮಗೆ ಸಿಗತ್ತೆ. ನಾನು ಹೋದ ವರ್ಷ ಮಾಡಿರ್ತಕ್ಕಂಥ ಭಾಗವತದ ಲಿಂಕ್ ಎಲ್ಲವನ್ನು ಇದರಲ್ಲಿ ಹಾಕ್ತೀನಿ ಡಿಸ್ಕ್ರಿಪ್ಷನಲ್ಲಿ. ಪ್ರತಿನಿತ್ಯವೂ ಒಂದೊಂದನ್ನು ಶ್ರವಣ ಮಾಡ್ತಾ ಬನ್ನಿ. ಆದಷ್ಟು ಅದರ ಮಂಗಳಾಚರಣೆಯ ಶ್ಲೋಕವನ್ನು ಎಲ್ಲರೂ ಹೇಳಲಿಕ್ಕೆ ಪ್ರಯತ್ನ ಪಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಹರೇ ಶ್ರೀನಿವಾಸ.